ನಮಸ್ಕಾರ. ಶ್ರೀ banashankari ದೇವಿಯ ಕೃಪಾಶೀರ್ವಾದ Hiriyarakiriyara jagattu YouTube ಚಾನೆಲ್ನ ಎಲ್ಲ ವೀಕ್ಷಕರಿಗೆ ಸದಾಕಾಲ ಇರಲಿ ಎಂದು ಪ್ರಾರ್ಥಿಸುತ್ತೇನೆ. ಶ್ರೀ banashankari ದೇವಸ್ಥಾನ ಟ್ರಸ್ಟ್ ಕಮಿಟಿ ಅವರಿಂದ ಶ್ರೀ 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 ದಯಾನಂದಪುರಿ ಮಹಾಸ್ವಾಮಿಗಳಿಗೆ ಪಾದಪೂಜೆ ಮಾಡಿ ಗೌರವ ಸಮರ್ಪಣೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಆಗಮಿಸಿದಂಥ ಶ್ರೀ ಶಿವಾನಂದ ಸರಸ್ವತಿ ಸ್ವಾಮೀಜಿ ಅವರಿಗೆ ಬದಾಮಿಯ banashankari ದೇವಸ್ಥಾನದ ಅರ್ಚಕರಾದ ಶ್ರೀರಂಗ ಪೂಜಾರಿ ಅವರಿಗೆ ಕಾರಗಿ ದಂಪತಿಗಳಿಗೆ ಶ್ರೀಗಳು ಮತ್ತು ಟ್ರಸ್ಟ್ ಕಮಿಟಿಯವರು ಗೌರವಿಸಿದರು. ನಂತರ ಶ್ರೀ ದಯಾನಂದಪುರಿ ಸ್ವಾಮೀಜಿ ಅವರು ಆಶೀರ್ವಚನ ನೀಡಿದರು. ಕಾರಗಿಯವರು ಶ್ರೀಚಕ್ರ ನೀಡಿ ಸಮಾಜದ ಸೇವೆ ಬಗ್ಗೆ ಕುರಿತು ಮಾತನಾಡಿದರು. ಧನ್ಯವಾದಗಳು. ಶುಭ ದಿನ ಸರ್ವರಿಗೂ ಒಳಿತಾಗಲಿ. ಎಲ್ಲರಲ್ಲೂ ದೇವರನ್ನು ನೋಡೋಣ. ಚಿತ್ರೀಕರಣ, ನಿರೂಪಣೆ, ಮಾತಿನಲ್ಲಿ ಏನಾದರೂ ತಪ್ಪು ತಡೆಯಾಗಿದ್ದರೆ ಕ್ಷಮಿಸಬೇಕೆಂದು ಕಳಕಳಿ ವಿನಂತಿ. Hiriyarakiriyara jagattu YouTube channel like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಬೇಕೆಂದು ಕಳಕಳಿ ವಿನಂತಿ. ಧನ್ಯವಾದಗಳು. ಶುಭ ದಿನ ಸರ್ವರಿಗೂ ಒಳಿತಾಗಲಿ.
ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೆ ತ್ರಯಂಬಕೆ ದೇವಿ ನಾರಾಯಣಿ ನಮಸ್ತುತೆ. ಈ ಎರಡು ದಿವಸಗಳ ಶ್ರೀಚಕ್ರದ ಕಾರ್ಯಕ್ರಮವನ್ನು ಕಾರಗಿ ಅವರ ಕುಟುಂಬದಿಂದ ನಡೆಸಿಕೊಟ್ಟಂತ ಎಲ್ಲ ಕಾರಗಿ ಕುಟುಂಬದವರಿಗೆ ಸಮಾಜದ ವತಿಯಿಂದ ತುಂಬು ಹೃದಯದ ಧನ್ಯವಾದಗಳನ್ನು ಹೇಳ್ತಾ, ಈಗ ಪೂಜ್ಯ ಗುರುಗಳು ಶ್ರೀಚಕ್ರದ ಬಗ್ಗೆ ತಮಗೆಲ್ಲರಿಗೂ ಒಂದೆರಡು ಆಶೀರ್ವಚನವನ್ನು ಹೇಳ್ತಾರೆ. ಅದಕ್ಕೋಸ್ಕರ ತಾವೆಲ್ಲರೂ ಶಾಂತ ರೀತಿಯಿಂದ ಕೂತ್ಕೊಂಡು ಶ್ರೀಗಳ ಆಶೀರ್ವಾದವನ್ನು ಪಡೆಯಬೇಕಾಗಿ ವಿನಂತಿ.
ಓಂ ತತ್ ಪರಬ್ರಹ್ಮಣೇ ನಮಃ. ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣೇ ನಮೋಸ್ತುತೆ. banashankari ಮಾತಾ ಕೀ. ಶ್ರಾವಣ ಮಾಸದ ವಿಶೇಷವಾದಂತಹ ಒಂದು ದಿನ ಇವತ್ತು, ಶ್ರಾವಣ ಮಾಸದ ಕೊನೆಯ ಶುಕ್ರವಾರ. ಇಂಥ ಒಂದು ಪವಿತ್ರವಾದಂತಹ ಒಂದು ದಿನದಲ್ಲಿ ನಮ್ಮ ಉಪ್ಪಾರ ಬೀದಿಯಲ್ಲಿರುವಂತಹ banashankari ದೇವಸ್ಥಾನಕ್ಕೆ ನೂರು ವರ್ಷಗಳ ತುಂಬಿದ ಒಂದು ಸಂತೋಷದಲ್ಲಿ ಪ್ರತಿ ತಿಂಗಳೂ ಸಹ ಕಾರ್ಯಕ್ರಮ ಮಾಡುವಂತ ಬರುವಂತ ಒಂದು ಸಂದರ್ಭದಲ್ಲಿ ಇವತ್ತು ನಮ್ಮ ರಾಮರಾವ್ ಖರ್ಗೆಯವರ ಕುಟುಂಬದವರು, ಬಂಧುಗಳು ಈ ಒಂದು ದೇವಸ್ಥಾನಕ್ಕೆ ಶ್ರೀಚಕ್ರ ಅನ್ನುವಂಥದ್ದನ್ನ ಬಾಯಿ ತಾಯಿಗೆ ಅರ್ಪಣೆ ಮಾಡುವಂತ ಒಂದು ಶುಭ ಗಳಿಗೆ ನಿನ್ನೆ ಮತ್ತು ಇವತ್ತು ಹೋಮ ಅವಧಾರಗಳನ್ನು ಮಾಡಿ ಇವತ್ತು ಅದನ್ನ ದೇವರಲ್ಲಿ ಆ ಒಂದು ಪೀಠದ ಮೇಲೆ ಕುಂದಿರಿಸಿ ಶಾಸ್ತ್ರೋಕ್ತವಾಗಿ, ಆಗಮೋಕ್ತವಾಗಿ, ವೇದೋಕ್ತವಾಗಿ ಪುನಸ್ಕಾರಗಳನ್ನು ಮಾಡಿ ಕಲಶಾಭಿಷೇಕವನ್ನ ಮಾಡಿ ನಾವೆಲ್ಲರೂ ಸಹ ಈ ಒಂದು ಪುನೀತವಾದಂತಹ ಜಾಗದಲ್ಲಿ ಕುಳಿತಿದ್ದೇವೆಲ್ಲ. ಇದು ಬಹಳ ಜನಕ್ಕೆ ಕಲ್ಪನೆ ಅನ್ನುವಂಥದ್ದು ಇರೋದಿಲ್ಲ. ಮೂರ್ತಿ ಗೊತ್ತು, ಆದ್ರೆ ವಿಗ್ರಹಗಳನ್ನು ಪೂಜೆ ಮಾಡ್ತೀವಿ. ಶ್ರೀಚಕ್ರ ಅಂದ್ರೆ ಏನು ಅನ್ನುವಂಥದ್ದು ಎಷ್ಟೋ ಜನಕ್ಕೆ ಗೊತ್ತಿಲ್ಲಿರ್ತಕ್ಕಂಥದ್ದು. ಇದನ್ನ ನಮ್ಮ ಸನಾತನ ಧರ್ಮದ ಸಂಸ್ಕೃತಿಯಲ್ಲಿ ಶಾಕ್ತ ಪರಂಪರೆಯಲ್ಲಿ ಬರುವಂತಹದ್ದು ಆದಿಶಂಕರರು ಮಾಡಿ ಲೋಕಾರ್ಪಣೆ ಮಾಡಿರ್ತಕ್ಕಂಥ ಶ್ರೀವಿದ್ಯೆ ಉಪಾಸನೆ ಅನ್ನುವಂಥದ್ದು ಶಾಕ್ತ ಪರಂಪರೆಯಲ್ಲಿ ಕಲ್ಯಾಣವಾಗಿ ಇವತ್ತು ಶೃಂಗೇರಿ ಮಠ ಇರ್ಬೋದು, ಕಾಂಚಿ ಕಾಮಕೋಟಿ ಇರ್ಬೋದು, ಎಲ್ಲೆಲ್ಲಿ ನಮ್ಮ ದೇವಸ್ಥಾನ ಭಾರತದಲ್ಲಿ ಶಕ್ತಿ ಪೀಠಗಳಿದ್ದಾವೆ ಆ ಎಲ್ಲ ಶಕ್ತಿ ಪೀಠಗಳಿಗೆ ಇಂಥ ಒಂದು ಯಂತ್ರದ ಪೂಜೆಯನ್ನ ತಾವೆಲ್ಲರೂ ಸಹ ಪ್ರತಿ ಹುಣ್ಣಿಮೆಯಲ್ಲಿ ಶುಕ್ರವಾರದಲ್ಲಿ ಲಲಿತಾ ಸಹಸ್ರನಾಮ ಮಾಡ್ತಿರ್ತಾವೆಲ್ಲರೂ. ಆ ಲಲಿತಾ ಸಹಸ್ರನಾಮದಲ್ಲಿ ಎಷ್ಟು ಮಂತ್ರಗಳು ಬರ್ತವೆ, ಆ ಮಂತ್ರದಲ್ಲಿರುವಂತದ್ದನ್ನು ಯಂತ್ರದಲ್ಲಿ ತಂದಿರತಕ್ಕಂಥದ್ದು ಆದಿಶಂಕರರು ಅಂತ ಹೇಳ್ತಾರೆ. ಇದೆಲ್ಲರೂ ಸಹ ಮಂತ್ರವನ್ನು ಉಚ್ಚಾರಣೆ ಮಾಡ್ಲಿಕ್ಕೆ ಆಗದೇ ಇರುವಂತ ಸಂದರ್ಭದಲ್ಲಿ, ನಮ್ಮ ಕೈಯಲ್ಲಿ ಏನೂ ಇಲ್ಲದೆ ಅಂತ ಸಂದರ್ಭದಲ್ಲಿ ಒಂದು ಗ್ಲಾಸ್ ಹಾಲು ಸಿಗುತ್ತಲ್ವಾ, ಸಿಗುತ್ತ ಆ ಯಂತ್ರದ ಮೇಲೆ ಬಿಟ್ರೆ ಸಾಕು, ನಮಗೆ ಆ ಭಾಗ್ಯ ಸಿಗುತ್ತೆ, ಫಲ ಸಿಗುತ್ತೆ ಅಂತ ಹೇಳಿ. ಇದನ್ನ ಶ್ರೀ ವಿದ್ಯಾ ಉಪಾಸನೆ ಅಂತ ಹೇಳ್ತೀವಲ್ಲ. ಶಾಕ್ತ ಪರಂಪರೆಯಲ್ಲಿ ಹತ್ತು ದಶಮಹಾವಿದ್ಯೆ ಅಂತ ನಾವು ಕರಿತೀವಿ. ನವರಾತ್ರಿ ನಾವು ಮಾಡ್ತೀವಿ. ಆ ನವರಾತ್ರಿಯಲ್ಲಿ ಒಂಬತ್ತು ದಿನ ನವರಾತ್ರಿ ಒಂದೊಂದು ದೇವಿಗೆ ಅಲಂಕಾರ ಮಾಡ್ತೀವಿ ನಾವೆಲ್ಲ. ಅದರ ಒಂದು ಶಾಕ್ತ ಪರಂಪರೆಯಲ್ಲಿ ಕೊನೆಗೆ ನಾವು ದಶಮಿಯನ್ನ, ವಿಜಯದಶಮಿಯನ್ನ ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡ್ತೀವಲ್ಲ. ಶಮಿ ವೃಕ್ಷಕ್ಕೆ ಹೋಗಿ ಪೂಜೆ ಮಾಡಿ ಬನ್ನಿ ಕೊಟ್ಟು ಎಲ್ಲರಿಗೆ ಒಂದು ಮಾತು ಹೇಳ್ತೀವಿ, ಬನ್ನಿ ತಗೊಂಡು ಏನ್ ಹೇಳ್ತೀವಿ, ಬಂಗಾರದಂಗಿರ್ರಿ, ಬಂಗಾರದಂಗ್ ಮಾತಾಡಿ ಅಂತ ಹೇಳಿ. ಹೌದಾ? ಯಾಕೆ ಅಂತ ಹೇಳಿದ್ರೆ ಮನುಷ್ಯನ ಜೀವನವೇ ಬಂಗಾರ ಅಂತ ಹೇಳಿ. ಆ ಬಂಗಾರವನ್ನು ಯಾಕೆ ಹೋಲೆ ಮಾಡಿದ್ರಂದ್ರೆ, ನಮ್ಮಲ್ಲಿ ಹಿಂದೂ ಧರ್ಮದಲ್ಲಿ ಈ ಒಂದು ನವರಾತ್ರಿಯನ್ನ ಶರನ್ನವರಾತ್ರಿ ಅಂತ ನಾವು ಕರಿತೀವಿ. ಬಹಳ ವಿಶೇಷವಾದಂತಹದ್ದು. ಈ ಬರುವಂತದ್ದಲ್ಲಿ ಎಷ್ಟೋ ಜನ ಉಪಾಸನೆ ಇರ್ತಕ್ಕಂಥದ್ದು ನಾವು ಕಾಣ್ತೀವಿ. ಯಾರ್ಯಾರು ಶ್ರೀ ಉದ್ದಾ ಉಪಾಸನೆ ಮಾಡ್ತಾರೋ, ಯಾರ್ಯಾರ ದೇವಸ್ಥಾನಗಳ ತಾಯಿ ಸನ್ನಿಧಿಯಲ್ಲಿ ಇರುತ್ತೆ, ನಾವೆಲ್ಲರೂ ಸಹ ದೇವಿ ಮಹಾತ್ಮೆಯನ್ನ ಪುರಾಣ ನೋಡ್ತಕ್ಕಂಥದ್ದು ನಾವೆಲ್ಲ ಮಾಡ್ತೀವಿ. ಹೌದಾ? ಓದ್ತಿರಲಿ ಗೊತ್ತಿಲ್ಲ ಇಲ್ಲಿ. ಆದ್ರೆ ಪುರಾಣ ಪ್ರವಚನಗಳನ್ನ ಆ ಆಶ್ವೀಜ ಮಾಸದ ಏನು ನಮ್ಮ ನವರಾತ್ರಿ ಶರನ್ನವರಾತ್ರಿ ಸಮಯದಲ್ಲಿ ಮಾಡುವಂತಹದ್ದನ್ನ ಪುರಾಣದಲ್ಲಿ ಮಾಡ್ತೀವಿ. ಪುರಾಣವೂ ಗೊತ್ತಿಲ್ಲ, ಓದ್ಲಿಕ್ಕೂ ಬರೋದಿಲ್ಲ, ಕೇಳಲಿಕ್ಕೂ ಬರೋದಿಲ್ಲ, ನೋಡ್ಲಿಕ್ಕೂ ಬರೋದಿಲ್ಲ. ಅಟ್ಲೀಸ್ಟ್ ನಮಸ್ಕಾರ ಮಾಡಕ್ಕಾದ್ರೆ ಬರುತ್ತಲ್ಲ, ಬರುತ್ತಲ್ಲ, ಅದು ತಪ್ಪೇನಿಲ್ಲ. ದೇವ್ರ ಕೈ ಕೊಟ್ಟನ, ಮನಸ್ಸು ಕೊಟ್ಟನ, ಕಣ್ಣು ಕೊಟ್ಟನ, ಎಲ್ಲ ಕೊಟ್ಟನ. ಮನಪೂರ್ವಕವಾಗಿ ನಾವೇನು ಪೂಜೆ ಮಾಡ್ತೀವಿ ಆ ಶ್ರೀಚಕ್ರವನ್ನು ಅನ್ನುವಂಥದ್ದನ್ನ ಅದು ಹೇಳಕ್ ಹೋದ್ರೆ ತುಂಬಾ ತುಂಬಾ ವಿಶಾಲವಾದಂಥದ್ದಲ್ಲ. ಆ ಒಂದು ಮೂವತ್ತ್ ಮೂರು ಕೋಟಿ ದೇವತೆಗಳ ಮಂತ್ರವೂ ಸಹ ಬೀಜಾಕ್ಷರದಲ್ಲಿರುವಂತದ್ದು. ಅದನ್ನ ಷೋಡಶಿ ಮಹಾಮಂತ್ರ ಅಂತ ನಾವು ಕರಿತೀವಲ್ಲ.
ಪಂಚದಶಿ ಮಹಾಮಂತ್ರ ಅಂತ ನಾವು ಕರಿತೀವಿ. ಇದನ್ನ ಈ ಒಂದು ದೇವಿ ಮಹಾತ್ಮೆಯಲ್ಲಿ, ದೇವಿ ಭಾಗವತದಲ್ಲಿ ಬರುತ್ತೆ. ಖಡ್ಗಮಾಲ ಅನ್ನುವಂಥದ್ದನ್ನು ಹೇಳ್ಬೇಕು, ದುರ್ಗಾ ಸಪ್ತಸತಿ ಅನ್ನುವಂಥದ್ದು ಹೇಳ್ತೀವಿ. ಅವೆಲ್ಲವನ್ನ ಪಾರಾಯಣ ಮಾಡುವುದರ ಫಲದ ಫಲವಾಗಿ ಈ ಶ್ರೀಚಕ್ರ ಅನ್ನುವಂಥದ್ದು ಆದಿಶಂಕರರು ನಮ್ಮ ದೇಶದ ತತ್ವ ಸಿದ್ಧಾಂತದಲ್ಲಿ, ಅದ್ವೈತ ಸಿದ್ಧಾಂತದಲ್ಲಿ, ಫಿಲಾಸಫಿಯಾಗಿರ್ತಕ್ಕಂಥ ಶಾಸ್ತ್ರದಲ್ಲಿ ಜಗತ್ತಿಗೆ ಕಲ್ಯಾಣಕಾರಿ ಕೆಲಸವನ್ನು ಮಾಡಿರ್ತಕ್ಕಂಥವ್ರು ಆದಿಶಂಕರ ಮಹಾಗುರುಗಳು ಅಂತ ಹೇಳ್ತೀವಿ. ಆ ಆದಿಶಂಕರ ಒಂದು ಕಡೆ ವೇದಗಳನ್ನು ಕೊಟ್ಟರು, ಇನ್ನೊಂದು ವೇದಕ್ಕೆ ಓದ್ಲಿಕ್ಕೆ ಆಗದಂಥವ್ರನ್ನ ಶಾಕ್ತ ಪರಂಪರೆ ಪೂಜೆ ಅನ್ನುವಂಥದ್ದನ್ನು ಮಾಡಿಕೊಟ್ರಲ್ಲ. ಹಾಗಾಗಿ ಒಂದು ಪರಂಪರೆಯಲ್ಲಿ ಬಂದಿರತಕ್ಕಂಥ ನಮ್ಮ ದೇವಾಂಗ ಸಮಾಜ, ನೀವು ಯಾವ ಗುಡಿ ಗುಂಡಾರಿಗೆ ಹೋದ್ರು, ಯಾವ ಊರಿಗೆ ಹೋದ್ರು ಸಹ ನಾವು ದೇವಸ್ಥಾನ ಅನ್ನುವಂಥದ್ದನ್ನ ಒಂದು banashankari ಕಟ್ತೀವಿ, ಇಲ್ಲಾಂದ್ರೆ ಚೌಡೇಶ್ವರಿ ಕಟ್ತೀವಿ, ಹೌದಾ? ಆ ಶಾಕ್ತ ಪರಂಪರೆ ಇರ್ತಕ್ಕಂಥ ಬೇರೆ ಗುಡಿ ಬಹಳ ವಿರಳ ಕಟ್ಟೋದಲ್ಲ. ಗಣಪತಿ ಗುಡಿ ಅವೆಲ್ಲ ಸಾರ್ವಜನಿಕವಾಗಿದ್ರು ಸಹ ನಮ್ಮ ಕುಲದೇವತೆಯ ಗುಡಿ ಅನ್ನುವಂಥದ್ದನ್ನ, ಶಾಕಂಬರಿ ಅನ್ನುವಂಥದ್ದನ್ನ, ಅಥವಾ banashankari ಅನ್ನುವಂಥದ್ದನ್ನ, ಅಥವಾ ಚೌಡೇಶ್ವರಿ ಅನ್ನುವಂಥದ್ದನ್ನ ಇವಾಗ ನಮ್ಮ ಬುಚ್ಚಡಿ ಶಂಕರ ಬುಚ್ಚಡಿ ಅವರು ಮಾತಾಡ್ಬೇಕಾದ್ರೆ ಹೇಳಿದ್ರು. ಈ ಒಂದು ಪರಂಪರೆ ನಮ್ಮ ದೇಶದಲ್ಲಿ ಮೊಟ್ಟ ಮೊದಲಿಗೆ ಇರುವಂತದ್ದು ಶಾಕ್ತ ಪರಂಪರೆ ಅಂತ ಹೇಳ್ತೀವಿ. ಅದನ್ನು ಬಹಳ ವಿಸ್ತೀರ್ಣವಾಗಿರ್ತಕ್ಕಂಥದ್ದು. ನಾವು ಪಂಡರೀಪುರಕ್ಕೆ ಹೋಗ್ತೀವಲ್ಲ, ಆ ಪಂಡರೀಪುರದಲ್ಲಿ banashankari ಶಾಕಂಬರಿ ದೇವಸ್ಥಾನ ಅಂತ ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಈಗ ತಾನೇ ನಮಗೆ ಅಲ್ಲಿ ಹೋಗಿ ಅದನ್ನ ಫೋಟೋ ಎಲ್ಲ ವಿಡಿಯೋ ತಗೊಂಡ್ ಬಂದಿದ್ದಾರೆ. ಯಾಕಂತ ಹೇಳಿದ್ರೆ ಎಲ್ಲಿ ಶಿವಶಕ್ತಿಯ ಯುಕ್ತೋ ಯದಿಭವತಿ ಶಕ್ತ ಪ್ರಭೇತಂ ಅಂತ ಆದಿತ್ಯ ಶಂಕರರು ಆದಿಶಂಕರರು ಈ ಒಂದು ಸೌಂದರ್ಯ ಲಹರದಲ್ಲಿ ಹೇಳ್ತಕ್ಕಂಥ ಮೊದಲನೇ ಶ್ಲೋಕ ಅಂತ ಹೇಳ್ತೀವಿ. ಶಿವ ಬಿಟ್ಟರೆ ಶಕ್ತಿ ಇಲ್ಲ, ಶಕ್ತಿ ಬಿಟ್ಟರೆ ಶಿವ ಇಲ್ಲ ಅಂತ ಹೇಳ್ತೀವಿ. ಎಲ್ಲೇ ಹೋದ್ರೂ ಸಹ ಆ ಶಿವಶಕ್ತಿ ಇರ್ತಕ್ಕಂಥದ್ದೇ ಜಗತ್ತಿಗೆ ಉತ್ಪತ್ತಿ ಕಾರಣ ಅಂತ ಹೇಳ್ತೀವಲ್ಲ. ಈ ಸೂರ್ಯ ಚಂದ್ರ ಇರ್ಬೋದು, ನೀರು ಭೂಮಿ ಇರ್ಬೋದು, ಆಕಾಶ ವಾಯು ಇರ್ಬೋದು, ಇವೆಲ್ಲವನ್ನು ನೋಡಿದಂತ ಸಂದರ್ಭದೊಳಗೆ ಮನುಷ್ಯನ ಒಂದು ಜೀವನ ಕಲ್ಯಾಣಕಾರಿಯಾಗಿ ನಮ್ಮ ಬಾಳು ಇರಬೇಕು, ನಮ್ಮ ಜೀವನ ಬದುಕಬೇಕು ಅನ್ನುವಂಥ ಉದ್ದೇಶದಿಂದ ಈ ಶ್ರೀ ವಿದ್ಯೆ ಅನ್ನುವಂಥ ಉಪಾಸನೆ ಮಾಡ್ತಕ್ಕಂಥ ಪರಂಪರೆಯಲ್ಲಿ ಈ ದೇವಾಂಗ ಸಮಾಜ ಇದೆ ಅನ್ನುವಂಥದ್ದನ್ನು ಫಸ್ಟ್ ನಾವು ತಿಳ್ಕೊಳ್ಬೇಕಾದಂಥದ್ದಲ್ಲ. ನಾವು ಈಶ್ವರ ಪೂಜೆ ಮಾಡ್ತೀವಿ, ರಾಮಲಿಂಗ ಚೌಡೇಶ್ವರಿ ಪೂಜೆ ಮಾಡ್ತೀವಿ, ಏನೇ ಇದ್ರು ಸಹ ಶಾಕ್ತ ಪರಂಪರೆ ನಾವು. ಯಾಕೆಂತ ಹೇಳಿ ನಮ್ಗೆ ಏನೂ ಗೊತ್ತಿಲ್ಲ, ವಿದ್ಯೆ ಅನ್ನುವಂಥದ್ದಿಲ್ಲ, ಅಥವಾ ಬುದ್ಧಿನೂ ಬಹಳ ಕಮ್ಮಿ ಇದೆ, ಆರ್ಥಿಕವಾಗಿ ಕಮ್ಮಿ ಇದೀವಿ, ಶೈಕ್ಷಣಿಕವಾಗಿ ಕಮ್ಮಿ ಇರುವಂತ ಸಂದರ್ಭದೊಳಗೆ ಆತ್ಮಪೂರ್ವಕವಾಗಿ ನಮ್ಗೆ ಯಾರೇ ಗುರುಗಳು ಬಂದು ನಮ್ ತಕ್ಷಣ ನಾವೇನ್ ಮಾಡ್ತೀವಿ, ಪಾದ ಮುಟ್ಟಿ ನಮಸ್ಕಾರ ಮಾಡ್ತೀವಿ. ಯಾಕೆಂದ್ರೆ ಅದು ಸಂಸ್ಕಾರ ಅಂತ ಹೇಳ್ತೀವಲ್ಲ. ಎಲ್ಲಿ ಸಂಸ್ಕಾರಗಳಿರ್ತವೆ ಅಲ್ಲಿ ಸಂಸ್ಕೃತಿ ಇರುತ್ತೆ ಅಂತ ಹೇಳ್ತೀವಿ. ಹಾಗಾಗಿ ಇಂಥ ಒಂದು ಸಂಸ್ಕಾರವನ್ನ ಆದಿಶಂಕರರು ಲೋಕ ಕಲ್ಯಾಣಾರ್ಥವಾಗಿ ಈ ಶ್ರೀಚಕ್ರ ಅನ್ನುವಂಥದ್ದನ್ನ, ಶ್ರೀವಿದ್ಯೆ ಉಪಾಸನೆ ಅನ್ನುವಂಥದ್ದನ್ನ, ತಾಂತ್ರಿಕ ತಂತ್ರದಲ್ಲಿರ್ತಕ್ಕಂಥ ಈ ಒಂದು ಉಪಾಸನೆ ಮಂತ್ರವನ್ನ ಲೋಕ ಕಲ್ಯಾಣಾರ್ಥವಾಗಿ ಹೇಳಿಕೊಟ್ಟಿರ್ತಕ್ಕಂಥ ಪರಂಪರೆಯಲ್ಲಿ ಇವತ್ತು ನಾವು ಸಮಾಜ ಇದೆ. ಇಂಥ ಸಮಾಜಕ್ಕೆ ಆ ತಾಯಿಗೆ ನಾವೆಲ್ಲವನ್ನ ಹೇಳಲಿಕ್ಕೆ ಆಗೋದಿಲ್ಲ. ಲಲಿತಾ ಸಹಸ್ರ ಅಂತ ನಾವು ಹೇಳ್ತೀವಿ. ಆ ಲಲಿತಾ ಸಹಸ್ರ ಒಂದು ಸಾವಿರದ ಒಂದು ನಾಮಾವಳಿಗಳನ್ನ ಹೇಳುವಂತ ಪದ್ಧತಿ ಒಳಗೆ ನಮ್ಮ ಸಂಸ್ಕೃತಿಗಳಿದಾವೆ ಅಂತ ಹೇಳ್ತೀವಿ. ಸಾವಿರದ ಒಂದು ಮೇಲೆ ಜಾಸ್ತಿ ಹೇಳುವಂತ ಸಾಕಷ್ಟು ಇದೆ. ಜಪ ಮಾಡ್ಬೇಕಾದ್ರೆ ಎಷ್ಟು ಮಾಡ್ತೀವಿ? ಅಟ್ಲೀಸ್ಟ್ ನಮಗೆ ಟೈಮ್ ಇಲ್ಲ ಅಂದ್ರೆ ಇಪ್ಪತ್ನಾಲ್ಕು ಮಾಡ್ತೀವಿ, ಟೈಮ್ ಇದೆ ಅಂದ್ರೆ ಐವತ್ನಾಲ್ಕು ಮಾಡ್ತೀವಿ, ಅದು ಟೈಮ್ ಇತ್ತಂದ್ರೆ ನೂರ ಎಂಟು ಮಾಡ್ತೀವಿ, ಇನ್ನೂ ಟೈಮ್ ಇತ್ತಂದ್ರೆ ಐನೂರ ಒಂದು ಮಾಡ್ತೀವಿ, ಇನ್ನೂ ಟೈಮ್ ಇತ್ತಂದ್ರೆ ಹತ್ತು ಸಾವಿರ ಒಂದು ಮಾಡ್ತೀವಿ. ಲಕ್ಷ ಮಾಡೋದು ಬಹಳ ಕಷ್ಟ ಅಲ್ವಾ? ಹಾಗೆ ಸಾಧನೆಗೆ ಮೂಲವಾದಂತಹದ್ದು ನಮ್ಮ ಬದುಕು, ನಮ್ಮ ಭವನ ಎನ್ನುವಂಥದ್ದು ಮುಕ್ತಿಗೆ ಹೋಗುವಂತ ದಾರಿಯನ್ನ ತೋರಿಸಿಕೊಟ್ಟುವಂತವರಲ್ಲಿ ಆದಿಶಂಕರರು ಮೊದಲಿಗರು ಅಂತ ಹೇಳ್ತೀವಲ್ಲ. ಇಂತಹ ಹಿಂದೂ ಧರ್ಮದ ತತ್ವ ಸಿದ್ಧಾಂತ ಫಿಲಾಸಫಿಯಲ್ಲಿರ್ತಕ್ಕಂಥ ಆದಿಶಂಕರ ಅವತ್ತಿನ ಕಾಲದಲ್ಲಿ ಏನೂ ಗೊತ್ತಿಲ್ಲದಿರ್ತಕ್ಕಂಥ ಕಾಲದಲ್ಲಿ ಮೊಟ್ಟ ಮೊದಲಿಗೆ ಶಾಕ್ತ ಪರಂಪರೆಯನ್ನ ಹುಟ್ಟು ಹಾಕಿ ಈ ಭಕ್ತಾದಿಗಳಿಗೆ ಏನೂ ಇಲ್ಲದೆ ಇದ್ರೂ ಸಹ ನಾವೇನ್ ಮಾಡ್ತೀವಿ, ಗಂಗೆಯನ್ನು ಪೂಜೆ ಮಾಡ್ತೀವಿ, ಹೌದಾ? ಯಾವ ಶಾಸ್ತ್ರದಲ್ಲಿ ಇದೆ? ಎಲ್ಲಾ ಶಾಸ್ತ್ರದಲ್ಲಿದೆ. ಫಸ್ಟ್ ತಗೊಳ್ಳೋದೇ ಗಂಗೆ ಅಂತ ಹೇಳ್ತೀವಿ. ಮರಗಳನ್ನು ಪೂಜೆ ಮಾಡ್ತೀವಿ, ಅಥವಾ ಸೂರ್ಯನನ್ನು ಉಪಾಸನೆ ಮಾಡ್ತೀವಿ, ಅಗ್ನಿಯನ್ನು ಪೂಜೆ ಮಾಡ್ತೀವಿ. ಇವೆಲ್ಲವನ್ನ ಮಾಡೋದು ಯಾಕೆಂದ್ರೆ ನಮ್ಮ ಒಳಿತಿಗಾಗಿ, ನಮ್ಮ ಬದುಕಿನ ಬಂಗಾರವನ್ನ ಮಾಡ್ಕೊಳ್ಳಿಕ್ಕೆ ಅಂತ ಹೇಳ್ತೀವಿ. ಈ ಬದುಕು ಬಂಗಾರ ಆಗ್ಬೇಕಾದ್ರೆ ಈ ಒಂದು ದೇವಸ್ಥಾನ ಇವತ್ತು ಉಪ್ಪಾರ ಗಲ್ಲಿ ಒಳಗೆ ಸುಮಾರು ನೂರು ವರ್ಷ ಕಳೆದಿರ್ತಕ್ಕಂಥ ದೇವಸ್ಥಾನ. ಈ ದೇವಸ್ಥಾನದಲ್ಲಿ ಇವತ್ತು ರಾಮರಾವ್ ಖರ್ಗೆ ಅವರು ಅವ್ರು ಮಾಡಿಸ್ಕೊಟ್ಟಿರ್ತಕ್ಕಂಥ ಎಲ್ಲ ಆಭರಣಗಳು ತಾಯಿ ಮಾಡಿಸ್ಕೊಂಡಿದ್ದಾರೆ. ಬಂಗಾರದ ಮಾಡಿಸ್ಕೊಂಡಿದ್ದಾರೆ, ಬೆಳ್ಳಿಯು ಮಾಡಿಸ್ಕೊಂಡಿದ್ದಾರೆ, ಯಾವ ಖಾಲಿ ಇಲ್ಲ, ಎಲ್ಲವೂ ತಾಯಿಗೆ ಏನ್ ಬೇಕು ಎಲ್ಲವನ್ನೂ ಮಾಡಿದರೆ. ಇಂತಹ ಸಂದರ್ಭದಲ್ಲಿ ಅವರ ಒಂದು ಅಭಿಲಾಷೆ, ನಮ್ಮ ತಾತ ಅವರು ಮಾಡಿರ್ತಕ್ಕಂಥ ಅಭಿಲಾಷೆಯನ್ನ ಈ ಒಂದು ಆ, ತಾಯಿಗೆ ನಮ್ಮ ಸ- ಕುಟುಂಬದ ಪರವಾಗಿ ಸಮರ್ಪಣೆ ಮಾಡಬೇಕನ್ನುವಂತ ಕಾಲದಲ್ಲಿ ಈ ಒಂದು ಶ್ರೀಚಕ್ರ ಅನ್ನುವಂಥದ್ದು ಮಾಡಿಕೊಟ್ಟಿದ್ದಾರೆ. ಬಹಳ ವಿಶೇಷವಾದಂಥದ್ದು. ಮುನ್ನೂರ ಮೂವತ್ತು ಕೋಟಿಗಳು ದೇವತೆಗಳು ಅಂತ ನಾವು ಶಾಸ್ತ್ರದಲ್ಲಿ ಹೇಳ್ತೀವಿ. ಆ ದೇವತೆಗಳನ್ನ ಆಹ್ವಾನ ಮಾಡಿರ್ತಕ್ಕಂಥ ಒಂದು ಚಕ್ರ ಶ್ರೀಚಕ್ರ ಅಂತ ಹೇಳ್ತೀವಿ. ಇದನ್ನ ದಿನನಿತ್ಯವಾಗಿ ಆ ಲಲಿತಾ ಸಹಸ್ರಕ್ಕಿಂತ ಮುಂಚೆ ಬರತಕ್ಕಂಥದ್ದು. ನಾನು ಹೇಳಿದ ಹಾಗೆ ಲಲಿತಾ ಸಹಸ್ರ ಪೂರ್ತಿ ಓದ್ಲಿಕ್ಕೆ ಆಗದೇ ಇರುವಂತ ಸಂದರ್ಭಗಳಿಗೆ ಚಿಕ್ಕದಾಗಿ ಮಾಡಿರ್ತಕ್ಕಂಥದ್ದನ್ನ ಖಡ್ಗಮಾಲ ಅಂತ ಹೇಳಿದಾರಲ್ಲ, ಆ ಖಡ್ಗಮಾಲವನ್ನ ಹೇಳಿ ಕೇವಲ ನೂರ ಎಂಟು ಮಾತುಗಳಿದ್ದಾವೆ. ಆ ಖಡ್ಗಮಾಲೆ ಹೇಳೋದು ಒಂದು ಹತ್ತು ನಿಮಿಷ ಆಗುತ್ತೆ. ಅದನ್ನ ಹೇಳಿ ಅಭಿಷೇಕ ಮಾಡೋದ್ರಿಂದ ನಾವು ಉದ್ಧಾರ ಆಗ್ತೀವಿ, ಸಮಾಜ ಉದ್ಧಾರ ಆಗುತ್ತೆ, ಕುಟುಂಬ ಉದ್ಧಾರ ಆಗುತ್ತೆ, ಮತ್ತೆ ನಮ್ಮ ತಾಯಿಗೆ ಒಂದು ಶಕ್ತಿ ಬರುತ್ತೆ ಅಂತ ಹೇಳ್ತೀವಲ್ಲ. ಇಂಥ ಶಕ್ತ ಪರಂಪರೆಯಲ್ಲಿರ್ತಕ್ಕಂಥ ತಾಯಿಯ ಸನ್ನಿಧಿಯೊಳಗೆ ಇವತ್ತು ಖರ್ಗೆ ಅವರು ಮಾಡಿಸ್ಕೊಟ್ಟಿರ್ತಕ್ಕಂಥ, ಖಾರ್ಗೆ ಅವರು ಮಾಡಿಸ್ಕೊಟ್ಟಿರ್ತಕ್ಕಂಥ ಈ ಒಂದು ಶ್ರೀಚಕ್ರ ನಮ್ಮ ದೇವಸ್ಥಾನಕ್ಕೆ ಲಭ್ಯವಾಗಿದ್ದು ನಿಜಕ್ಕೂ ಒಂದು ಪುಣ್ಯ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಲ್ಲ. ಅದು ಶಾಶ್ವತವಾಗಿ ದಿನನಿತ್ಯ ನಾವು ಮಾಡ್ತಕ್ಕಂಥ ಪೂಜೆ ಒಳಗೆ ಅದು ಹಾಲಿನ ಅಭಿಷೇಕ ಆದ್ರೆ ಒಳ್ಳೇದು ಅಂತ ನಾನು ಹೇಳ್ತೀನಲ್ಲ. ಇಲ್ಲ ನನಗೆ ಹಾಲು ಮಾಡ್ಲಿಕ್ಕೆ ಆಗೋದಿಲ್ಲ ಅಂದ್ರೆ ನೀರಿರುತ್ತೆ, ನೀರೊಳಗೆ ಪಚ್ಚೆ ಕರ್ಪೂರ ಕುಂಕುಮ ಕೇಸರಿ ಸ್ವಲ್ಪ ಹಾಕಿ ಅಭಿಷೇಕ ಮಾಡಿದ್ರು ಸಹ ಅದು ಶಾಕ್ತ ಪರಂಪರೆಯಲ್ಲಿ ಬರುವಂತದ್ದಿದೆ. ಇಂಥದನ್ನ ನಮ್ಮ ಮ- ದೇವಸ್ಥಾನದಲ್ಲಿ ಇಡೋದ್ರಿಂದ ಮಡಿ ಮೈಲಿಗೆ ಆಗಿ ಚೆನ್ನಾಗಿರುತ್ತೆ.
ಮನೆಯೊಳಗೆ ಇಡೋದ್ರಿಂದ ಮಲ್ಲಿಗೆಗಳು ಜಾಸ್ತಿ ಆಗುತ್ತವೆ. ಆ ಮೈಲಿಗೆ ಇರದಾದಂತ ಸ್ಥಳದನ್ನ ದೇವಸ್ಥಾನ ಅಂತ ಹೇಳ್ತೀವಿ. ಆ ದೇವಸ್ಥಾನ ದೇಹದ ಸ್ಥಾನ ಅಂತ ಹೇಳ್ತೀವಿ. ದೇಹದ ಸ್ಥಾನ ಚೆನ್ನಾಗಿದ್ರೆ ದೇಹ ಚೆನ್ನಾಗಿರುತ್ತೆ ಅಂತ ಹೇಳ್ತೀವಿ. ಹಾಗಾಗಿ ಇಂಥ ಒಂದು ಶಾಕ್ತ ಪರಂಪರೆ ಬರೆಯಂತ ಈ ಒಂದು ಶ್ರೀಚಕ್ರ ಶ್ರೀವಿದ್ಯೆ ಉಪಾಸನೆ ಮಾಡ್ತಕ್ಕಂಥದ್ದು ನವರಾತ್ರಿ ಒಳಗೆ ಯಾರಿದ್ದಾರೋ ಈ ಶಾಕ್ತ ಪರಂಪರೆ ಬರಂದ್ರೆ ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು. ಉಪವಾಸ ಇರ್ತೀವಿ, ವನವಾಸ ಇರ್ತೀವಿ, ಅದೆಲ್ಲ ಎರಡನೇ ಇದ್ರು ಸಹ ನಾವು ಮಾಡುವಂತಹ ಸಾಧನ ವಿಧಾನಗಳು ಸಾಕಷ್ಟಿದ್ದಾವೆ. ಇದು ಸಹ ಒಂದು ಮುಕ್ತಿಗೆ ಹೋಗ್ತಕ್ಕಂಥ ಸುಲಭ ದಾರಿ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ ಅಲ್ಲ. ಇಂಥ ಶ್ರೀಚಕ್ರ ಪೂಜೆಯನ್ನ ದಿನನಿತ್ಯವಾಗಿ ನಾವು ತಾಯಿಗೆ ಅಭಿಷೇಕ ಮಾಡುವಂತ ಸಂದರ್ಭದೊಳಗೆ ಪಂಚಾಮೃತ ಅಭಿಷೇಕ ಇದೆಲ್ಲ ನಮ್ಮ ಪುರೋಹಿತರು ಮಾಡ್ತಾರೆ. ಅದ್ರ ಜೊತೆಗೆ ಆ ಶ್ರೀಚಕ್ರಕ್ಕೂ ನಾವು ಪೂಜೆ ಮಾಡಿದ್ರೆ ಒಳ್ಳೇದು. ಆ ಶ್ರೀಚಕ್ರಕ್ಕೆ ಬಂದು ನಾವು ದಿನನಿತ್ಯ ಪುರೋಹಿತರಿಗೆ ಒಂದು ಮಾತು ಹೇಳ್ತೀನಿ, ದಿನನಿತ್ಯ ಕುಂಕುಮ ಅರ್ಚನೆ ಮಾಡಿದ್ರೆ ಇನ್ನೂ ಒಳ್ಳೇದು, ಲಲಿತಾ ಅರ್ಚನೆ ಮಾಡಿದ್ರೆ ಒಳ್ಳೇದು. ಲಲಿತಾ ಆಗ್ಲಿಲ್ಲ ಅಂತ ಹೇಳಿದ್ರೆ ಈ ಒಂದು ನಾನು ಹೇಳಿದಾಗೆ ಖಡ್ಗಮಾಲ ಅನ್ನುವಂಥದ್ದನ್ನು ಮಾಡಿ ಅಮಾವಾಸ್ಯೆ ಪೂರ್ಣಿಮೆ ದಿವಸ ಖಂಡಿತವಾಗಿ ಇರ್ತಕ್ಕಂಥ ಎಲ್ಲ ಹೆಣ್ಮಕ್ಳು ಬಂದು ಒಂದು ಗಂಟೆ ಕಾಲ ನಮ್ಮ ಕುಟುಂಬಕ್ಕಾಗಿ, ನಮ್ಮ ಸಮಾಜಕ್ಕಾಗಿ, ನಮ್ಮ ಒಂದು ಸಮಾಜದ ಏಳಿಗೆಗಾಗಿ ಒಂದು ಗಂಟೆ ಕಾಲ ಬಂದು ಪ್ರತಿ ಹುಣ್ಣಿಮೆಗೆ ಅಥವಾ ಅಮಾವಾಸ್ಯೆಗೆ ತಾವೇನು ಹಾಕೊಂಡಿರೋ ಗೊತ್ತಿಲ್ಲ, ಒಂದು ಗಂಟೆ ಬಂದು ಲಲಿತಾ ಸಹಸ್ರನ ಹೇಳೋದ್ರಿಂದ ನಿಮಗೆ ಒಳ್ಳೇದಾಗತ್ತೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಯಾಕೆಂತ ಹೇಳಿದ್ರೆ ನಮ್ಮ ದೇಶದ ಸಂಸ್ಕೃತಿಯೊಳಗೆ ಹೇಳ್ತೀವಿ, ಮೊಟ್ಟ ಮೊದಲಿಗೆ ಮಾತೃದೇವೋಭವ ಅಂತ ಹೇಳ್ತೀವಲ್ಲ. ಹಾಗಾಗಿ ತಾಯಂದ್ರನ್ನ ಎಲ್ಲಿ ನಾವು ಗೌರವಿಸಬೇಕು, ಎಲ್ಲಿ ನಾವು ಕ್ಷೇಮವಾಗಿ ನೋಡ್ಕೊಳ್ತೀವೋ ಆ ತಾಯಂದಿರ ಕಣ್ಣೀರು ಯಾವತ್ತೂ ಹೊರಗೆ ಬರಬಾರ್ದು ಅಂತ ನಾವು ನೋಡ್ತೀವಿ. ಅಲ್ಲಿ ಸಮಾಜ ಸುಭಿಕ್ಷವಾಗಿರುತ್ತೆ, ಕುಟುಂಬ ಸುಭಿಕ್ಷವಾಗಿರುತ್ತೆ. ಇಂಥ ಒಂದು ಸಂದರ್ಭದಲ್ಲಿ ಈ ಒಂದು ಶ್ರೀಚಕ್ರ ಪೂಜೆ ನಿಜಕ್ಕೂ ಬಹಳ ವಿಶೇಷವಾದಂಥದ್ದು. ಕೇವಲ ನವರಾತ್ರಿ ಮಾತ್ರ ಅಲ್ಲ, ಶರನ್ನವರಾತ್ರಿ ಮಾಡೋದು ನಮ್ಮ ಪರಂಪರೆ ಇದ್ರೂ ಸಹ ಅದನ್ನ ವಸಂತ ನವರಾತ್ರಿಯಲ್ಲಿಯೂ ನಾವು ಮಾಡ್ತೀವಿ, ಆಷಾಢ ನವರಾತ್ರಿಯಲ್ಲಿ ಮಾಡ್ತೀವಿ. ಒಟ್ಟು ನಾಲ್ಕು ನವರಾತ್ರಿಗಳು ಬರ್ತವೆ. ಆ ನವರಾತ್ರಿಯಲ್ಲಿ ಮಾಡೋದ್ರಿಂದ ವಿಶೇಷವಾಗಿರುತ್ತೆ. ಇದನ್ನು ಇನ್ನೂ ಸಹ ವಿಸ್ತಾರವಾಗಿ ಹೇಳಬೇಕಾದ್ರೂ ಸಹ ಇದನ್ನ ದಶಮಹಾವಿದ್ಯೆಯ ಒಳಗೆ ಬರ್ತಕ್ಕಂಥದ್ದನ್ನ ಹೇಳ್ತೀವಿ. ಆವರಣ ಪೂಜೆ ಅಂತ ಹೇಳ್ತೀವಿ, ನವಾವರಣ ಪೂಜೆ ಅಂತ ಹೇಳ್ತೀವಿ. ನವಾವರಣ ಪೂಜೆಯನ್ನು ಮಾಡೋದು ಬಹಳ ವಿಶೇಷ. ಅದೆಲ್ಲರ ಕೈಲಿ ಮಾಡ್ಲಿಕ್ಕೆ ಕಷ್ಟ ಆಗತ್ತೆ, ನಮ್ಮ ಪೀಠಾಧಿಪತಿಗಳು ಮಾತ್ರ ಮಾಡುವಂತದ್ದನ್ನೆಲ್ಲ ಅಂತ ಒಂದು ಅನ್- ಅನ್ಕೊಂಡಿದ್ದಾರೆ. ಯಾಕೆಂದ್ರೆ ಮಡಿ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು, ಎಲ್ಲಿ ಬೇಕಲ್ಲಿ ನಾವು ಮಾಡುವಂಥದ್ದಲ್ಲ ಅದು. ಹಾಗಾಗಿ ಯಾಕೆಂತ ಹೇಳಿದ್ರೆ ತಾಯಿ ಬೇಗ ಒಲಿಯೋದಿಲ್ಲ, ಬಹಳ ಪರೀಕ್ಷೆ ಮಾಡ್ತಾರೆ, ಎಲ್ಲರನ್ನೂ ಪರೀಕ್ಷೆ ಮಾಡಿ ಕೊನೆಗೆ ದೇವರು ಒಲಿತಾನೆ ಅಂತ ಹೇಳ್ತಾರೆ. ದೇವರು ಒಂದೇ ಸಲ ಬಂದು ಪ್ರತ್ಯಕ್ಷ ಆಗೋದಿಲ್ಲ. ಹಾಗಾಗಿ ಇವತ್ತು ನಾವು ಹೋಮದಲ್ಲಿ ಕುಂತ್ಕೊಂಡಿವಿ ಅಂದ್ರೆ ನಮಗೆ ಕಣ್ಣೀರು ಬರುತ್ತಲ್ಲ. ಯಾಕೆ ಅಂತ ಹೇಳಿದ್ರೆ ಬೆಂಕಿ ಸುಟ್ಟು ಹೊಗೆ ಬರುತ್ತೆ, ಕಣ್ಣೀರು ಬರುತ್ತೆ ಅಂತ ಸಾಧುವ ಸಾಧನ ಹೇಳ್ತೀವಿ. ಅದಲ್ಲ ಇಲ್ಲಿ ಆಗ್ತಕ್ಕಂಥ ಸಂಹಿತೆಗಳು, ಇಲ್ಲಿ ಆಗ್ತಕ್ಕಂಥ ತುಪ್ಪದ ಹವಿಸ್ಗಳು ಏನಾಗ್ತೀವಿ, ಅದನ್ನ ನಮ್ಮ ಮನಸ್ಸಲ್ಲಿ ಹೋದಂತ ಸಂದರ್ಭದೊಳಗೆ ಆ ಮನೆ ಮನಸ್ಸು ಮಲಿನವಾಗಿರ್ತಕ್ಕಂಥದ್ದನ್ನ ಕಣ್ಣೀರ್ ಮುಖಾಂತರ ಹೊರಗೆ ಬರುತ್ತೆ. ಆ ಮಲಿನ ಹೋಗಿ ಶುದ್ಧವಾಗುತ್ತೆ. ತಾವು ಏನು ನೂರು ವರ್ಷ ಶತಮಾನ ಕಾರ್ಯಕ್ರಮ ಮಾಡುವಂತ ಸಂದರ್ಭಗಳಿಗೆ ನೋಡಿದ್ರೆ ಅವತ್ತಿರ್ತಕ್ಕಂಥ ಕಳೆ ಹೇಗಿತ್ತು ಆ ತಾಯಿಯಲ್ಲಿ, ಇದಕ್ಕೂ ಮೊದಲು ಹೇಗಿತ್ತು ಕಳೆ ಅನ್ನುವಂಥ ತಾವು ಪರೀಕ್ಷೆ ನೋಡಿರ್ಬೋದಿಲ್ಲ. ಯಾಕೆಂದ್ರೆ ಮನುಷ್ಯನಿಗೆ ಬುದ್ಧಿ ಚುರುಕಾಗಿರುತ್ತೆ. ಯಾವುದನ್ನೂ ಸಹ ನಾವು ತಕ್ಷಣ ಒಂದು ಹಾಲು ಕೊಟ್ರೆ ಇದು ಹಾಲು ಅಥವಾ ಸುಣ್ಣದ ನೀರು ಅಂತ ಯೋಚನೆ ಮಾಡ್ತೀವಲ್ಲ, ಹಾಲು ಮಜ್ಜಿಗೆ ಅಂತ ಯೋಚನೆ ಮಾಡ್ತೀವಿ. ಇಂತಹ ಬುದ್ಧಿ ತೀಕ್ಷ್ಣವಾದಂತ ಕಾಲದಲ್ಲಿ ಆ ತಾಯಿಯನ್ನು ಸ್ವಲ್ಪ ಭಕ್ತಿಯಿಂದ ಗಮನಿಸಿ ನಿಮಗೇನೋ ಬೇಡಿದ ವರವನ್ನು ಕೊಡುತ್ತಾಯಿ ಅಂತ ನಾವೇನು ಹಾಡಲ್ಲಿ ಬರೀತಾರಲ್ಲ, ಅದು ಸುಮ್ಮನೆ ಬರೆದಿರೋದಿಲ್ಲ, ಅನುಭವದಿಂದ ಕೂಡಿ ಬರೆದಿರ್ತಕ್ಕಂಥದ್ದು. ಆ ಅನುಭವದಲ್ಲಿ ನಾವು ಅನುಸಂಧಾನ ಮಾಡ್ಕೊಂಡಾಗ ಮಾತ್ರ ಅನುಭವ ಬರುತ್ತೆ ಅನ್ನುವಂಥ ಮಾತನ್ನು ಈ ಸಂದರ್ಭ ಹೇಳ್ತಾ, ನಿಜಕ್ಕೂ ಈ ಒಂದು ಶ್ರೀಚಕ್ರದ ಮಹತ್ವ ಇನ್ನೂ ಬಹಳಷ್ಟಿದೆ. ಮತ್ತೊಂದು ಸಲ ಮತ್ತೊಂದು ಸಲ ಬಂದಾಗ ಅದನ್ನು ವಿಸ್ತಾರವಾಗಿ ಹೇಳಲಿಕ್ಕೆ ಪ್ರಯತ್ನ ಪಡ್ತೀನಿ ಅನ್ನುವಂಥ ಮಾತನ್ನು ಈ ಸಂದರ್ಭ ಹೇಳ್ತಾ, ತಮ್ಮೆಲ್ಲರಿಗೂ ಸಹ ಮತ್ತು ನಮ್ಮ ರಾಮರಾವ್ ಖರ್ಗೆ ಅವರು ಕೊಟ್ಟಿರ್ತಕ್ಕಂಥ ಎಲ್ಲ ಕುಟುಂಬದ ಪರವರಿಗೂ ಸಹ ಮತ್ತೆ ಇಲ್ಲಿರ್ತಕ್ಕಂಥ ಟ್ರಸ್ಟ್ ಕಮಿಟಿಯ ಯುವಕ ಮಂಡಳಿಗೆ, ಮಾತೆಯರಿಗೆ, ಸದ್ಭಕ್ತರಿಗೆ ಎಲ್ಲರಿಗೂ ಸಹ ಆ banashankari ದೇವಿ ಎಲ್ಲ ಆಯುರಾರೋಗ್ಯ ಭಾಗ್ಯವನ್ನ ಕೊಡ್ಲಿ ಅಂತ ಹೇಳಿ ತುಂಬರಿಂದ ಹಾರಿಸುತ್ತೆ ಎರಡು ಮಾತನ್ನ ಮುಕ್ತಾಯ ಮಾಡ್ತೀವಿ. banashankari ಮಾತಾ ಕೀ.
ಉಪ್ಪಾರಗಲ್ಲಿ ದೇವಾಂಗ ಸಮಾಜದಿಂದ ಹಾಗೂ ರಾಮರಾವ್ ಕಾರಗಿ ಕುಟುಂಬದವರಿಂದ ತಾವು ಈ ಕಾರ್ಯಕ್ರಮದಲ್ಲಿ ಬಂದು ಪ್ರಸ್ತುತಿ ಮಾಡಿ ಈ ಎರಡು ದಿನಗಳ ಕಾರ್ಯಕ್ರಮದಲ್ಲಿ ತಮ್ಮ ದಿವ್ಯ ಸಾನ್ನಿಧ್ಯದಲ್ಲಿ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿದ್ದಕ್ಕಾಗಿ ನಮ್ಮ ಉಪ್ಪಾರಗಲ್ಲಿ ದೇವಾಂಗ ಸಮಾಜ ಹಾಗೂ ಕಾರಗಿ ಕುಟುಂಬದವರಿಂದ ತುಂಬು ಹೃದಯದ ಅಂತರಾಳದ ಧನ್ಯವಾದಗಳನ್ನು ತಿಳಿಸ್ತೀವಿ.
ಶ್ರೀ banashankari ಮಾತಾ ಕಿ ಜೈ. ಇವತ್ತಿನ ಕಾರ್ಯಕ್ರಮ ಬಹಳ ಚೆನ್ನಾಗಿ ಆಗಿರುವ ಆಗಿರುವುದರಿಂದ ಸ್ವಲ್ಪ ನಂದ ತೊದಲಸ್ತೈತಿ ಮಾತ, ಏನ್ ತಪ್ಪು ತಿಳ್ಕೊಬೇಡ್ರಿ ಇಷ್ಟ. ಇವತ್ತಿನ ಕಾರ್ಯಕ್ರಮದಲ್ಲಿ ಗುರುಗಳಿಗೆ ವಂದಿಸಿ, ಬಂದಂಥ ಅತಿಥಿಗಳಿಗೆ ನಮಸ್ಕರಿಸಿ, ತಮ್ಮೆಲ್ಲರಿಗೆ ವಂದಿಸಿ, ಇವತ್ತ ನಡೆದಂಥ ಹೋಮ ಹವನ ಶ್ರೀಚಕ್ರದ ಬಗ್ಗೆ ಒಂದು ಎರಡ ಮಾತು ಮಾತಾಡ್ತೀನಿ, ನಾ ಭಾಳ ಮಾತಾಡಂಗಿಲ್ಲ. ಈ ಶಕ್ತಿ ಪೀಠ ಎಲ್ಲಿರ್ತದ ಅಲ್ಲಿ ಶ್ರೀಚಕ್ರ ಇರ್ಬೇಕನ್ನೋದು ಕಲ್ಪನೆ ಪುರಾಣದಾಗ ಓದಿದ್ವಿ ಅಷ್ಟೇ, ಆದ್ರೆ ಅದು ಕಾರ್ಯರೂಪಕ್ಕೆ ಬರುವಷ್ಟು ಶಕ್ತಿ ನಮಗೆ ಇನ್ನೂ ಗೊತ್ತಿರಕ್ಕಿಲ್ಲ. ಇವತ್ತು ನಮ್ಮ ಶಂಕರ ಮಾಮ ಆಗಲಿ, ರಾಮರಾವ್ ಕಾರಗಿ ಆಗಲಿ, ಅವರು ತಮ್ಮ ಅನುಭವ, ತಮ್ಮ ವಿಚಾರ ಈ ದೃಷ್ಟಿ ಇಟ್ಕೊಂಡು ಅವರು ಚರ್ಚೆ ಮಾಡಿ, ಸ್ವಾಮೀಜಿಯವರು ಕೂಡ ಚರ್ಚೆ ಮಾಡಿ ಇದನ್ನು ಕಾರ್ಯರೂಪಕ್ಕೆ ತಂದಿರ್ತಕ್ಕಂಥ ಅವರಿಗೂ ಮತ್ತು ತಮ್ಮೆಲ್ಲರಿಗೂ ಮತ್ತು ಗುರುಗಳಿಗೆ ಎಲ್ಲರಿಗೂ ಧನ್ಯವಾದ ಮತ್ತು ನಮಸ್ಕಾರ.
ಅಧ್ಯಕ್ಷರಿಗೆ ಈಗ ಮಹಾಪ್ರಸಾದ ನಡೀತಾ ಇದೆ. ತಾವೆಲ್ಲರೂ ಸಾಲಾಗಿ ಹೋಗಿ ಮಹಾಪ್ರಸಾದ ತಗೊಂಡು ದೇವಿ ದರ್ಶನ ಪಡೆದು ಆಮೇಲೆ ಶ್ರೀಗಳ ಪಾದ ಪೂಜೆ ಈ ಕಾರಗಿ ಅವರ ಕುಟುಂಬದ ಅವರ ಮನೆಯಲ್ಲಿ ನಡೀತಾ ಇದೆ. ತಾವೆಲ್ಲರೂ ಅಲ್ಲಿ ಬಂದು ಆ ಕಾರ್ಯಕ್ರಮಕ್ಕೆ ಭಾಗವಹಿಸಿ.
ಭಾಗವಹಿಸಬೇಕು ಮತ್ತು ಕಾರಗಿಯವರು ಒಂದೆರಡು ಮಾತು. ಸರಿ ಸರಿ, ಓಕೆ. ಈಗ ತಾವು ಎಲ್ಲ ಭಕ್ತಾದಿ ಸಮಾಜದ ಬಾಂಧವರಿಗೆ ಪ್ರಸಾದದ ಸಮಯ. ತಾವೆಲ್ಲರೂ ಆ ಹೊಸ ಹಾಲಿನಲ್ಲಿ ಶಾಕಂಬರಿ ಭವನದಲ್ಲಿ ರಾಮ್ ಕಾರಗಿ ಅವರಿಗೆ ಮತ್ತೆ ಅವರ ಧರ್ಮ ಪತ್ನಿಯವರಿಗೆ ಸಮಾಜದ ವತಿಯಿಂದ ಗುರುಗಳ ಕಡೆಯಿಂದ ಸನ್ಮಾನ. ಸಮಾಜದ ವತಿಯಿಂದ ಶ್ರೀ ರಾಮರಾವ್ ಕಾರಗಿ ಅವರಿಗೆ ಮತ್ತು ಅವರ ಧರ್ಮ ಪತ್ನಿಗೆ ಸಮಾಜದ ವತಿಯಿಂದ ಸನ್ಮಾನ ಕಾರ್ಯಕ್ರಮ. ತಾಯಿ banashankari ಅವರಿಗೆ ಆರೋಗ್ಯ ಆಯಸ್ಸು ಕೊಟ್ಟು ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ, ತಾಯಿ banashankari ಅವರಿಗೆ ಇನ್ನೂ ಹೆಚ್ಚು ಹೆಚ್ಚು ಶಕ್ತಿ ಕೊಡಲಿ, ಇಂಥ ಸಮಾಜದ ಕಾರ್ಯಗಳಲ್ಲಿ ಅವರು ಭಾಗಿಯಾಗಲಿ ಅಂತ ಹೇಳ್ತಾ ಅವರಿಗೆ.
ತಾಯಿ ಜಗನ್ಮಾತೆ banashankari ದೇವಿಯಲ್ಲಿ ಪಾದಾರವಿಂದಕ್ಕೆ ನಮಸ್ಕಾರವನ್ನು ಅರ್ಪಿಸುತ್ತಾ, ಅದೇ ರೀತಿಯಾಗಿ ಗಾಯತ್ರಿ ಹೇಮಕೂಟ ಶ್ರೀ ಪೀಠಾಧಿಪತಿಗಳಾದಂಥ ಶ್ರೀ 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 ದಯಾನಂದಪುರಿ ಮಹಾಸ್ವಾಮಿಗಳಲ್ಲಿ ಪಾದಾರವಿಂದಗಳಿಗೆ ನಮಸ್ಕರಿಸುತ್ತಾ, ಯಾಕೋ ಇವತ್ತ ಸ್ವಾಮೀಜಿಯವರು ನೀವೊಂದು ಎರಡು ಮಾತಾಡುವಂತ ಎರಡು ಮಾತಾಡುವಂತ ಯಾಕೆ ಹೇಳಿಕತ್ತಾರಂತಂದ್ರೆ ಅದು ಆ ಇದಕ್ಕೆ ಬಹಳ ಒಂದು ಹಿನ್ನೆಲೆ, ಬಹಳ ದೊಡ್ಡ ಹಿನ್ನೆಲೆ ಇದೆ. ನಾವಿವತ್ತು ಶ್ರೀಚಕ್ರ ದೇವಿಗೆ ಸಮರ್ಪಣೆ ಮಾಡ್ಬೇಕಂತಂದ್ರೆ ಅದಕ್ಕೆ ಮೂಲ ಮತ್ತೆ ನಾವು ನೂರು ಒಂದು ನೂರು ವರ್ಷ ಹಿಂದೆ ಹೋಗ್ಬೇಕಾಗ್ತದೆ. ಅದು ಇತಿಹಾಸ ಮತ್ತು ಮರುಕಳಿಸ್ತದ ಅಂತ ಅನ್ನೋದನ್ನ ನಾವು ಬರೀ ಪುಸ್ತಕದಲ್ಲಿ ಓದಿದ್ವಿ. ಅದನ್ನ ಸಾಕ್ಷಾತ್ ದೇವರು ತಮ್ಮ ಬಾಯಿಂದ ಶತಮಾನೋತ್ಸವ ಸಮಾರಂಭದಲ್ಲಿ ಮೊದಲ ನನ್ನ ಕರೆಸಿ, ಇಲ್ಲ ನಿಮ್ಮ ಅಜ್ಜ ತಾತ ಮುತ್ತಾತವರು ಈ ಗುಡಿ ಸ್ಥಾಪನೆ ಮಾಡ್ಲಿಕ್ಕೆ ಒಂದು ಕಾರಣಕರ್ತ ಆಗಿದ್ದಾರೆ. ಈಗ ಆ ಶಕ್ತಿ ದೇವತೆಗಳಿಗೆ ಶಕ್ತಿ ಪೀಠ ಆಗ್ಬೇಕಂತಂದ್ರೆ ಅಲ್ಲಿ ಶ್ರೀಚಕ್ರ ಇರಲೇಬೇಕು. ಅದಕ್ಕೆ ತಮ್ಮ ಕುಟುಂಬದ ವತಿಯಿಂದ ಆ ಶ್ರೀಚಕ್ರವನ್ನು ಮಾಡಿಸ್ಕೊಡ್ಬೇಕು ಅಂತ ಅಪ್ಪಣೆ ಕೊಡಿಸಿದ್ರು. ನಾನು ಅವರ ಪಾದಕ್ಕೆ ನಮಸ್ಕಾರ ಮಾಡಿ ಆಯ್ತು ಗುರುಗಳೇ ಅಂತಂದೆ. ಅದು ಆದ್ಮೇಲೆ ಅದರದ ಒಂದು ಚಿತ್ರ ಗೊತ್ತಾಗ್ತಾ ಹೋಯ್ತು, ಗೊತ್ತಾಗ್ತಾ ಹೋಯ್ತು, ಗೊತ್ತಾಗ್ತಾ ಹೋಯ್ತು. ನಾವು ಬರೀ ಒಂದು ಒಂದು ಚಕ್ರ ಶ್ರೀಚಕ್ರ ಮಾಡಿಸಿದ್ರು, ತಂದು ಅಲ್ಲಿ ಅರ್ಪಣೆ ಮಾಡಿದ್ರೆ ಆಗ್ತದ ಅಂತ ತಿಳ್ಕೊಂಡಿದ್ವಿ. ಅದು ಆ ರೀತಿ ಅಲ್ಲ ಅಂತ ಸ್ವಾಮೀಜಿಯವರು ನನಗೆಲ್ಲ ಹೇಳಿ, ಇದೊಂದು ದೊಡ್ಡ ಕಾರ್ಯ ಇದೆ, ಇದಕ್ಕೆ ಅದರದಾದಂಥ ವಿಧಾನಗಳಿದೆ, ಅವಾಗ ಅದು ಸಂಪೂರ್ಣ ಆಗ್ತದೆ, ಅವಾಗ ದೇವಿಗೆ ಅದು ಅರ್ಪಣೆ ಆಗ್ತದೆ, ಮತ್ತು ದೇವತೆಯ ಶಕ್ತಿ ಎಲ್ಲರಿಗೂ ಅದು ಮುಟ್ತದೆ, ಅದರಿಂದ ನಮ್ಮ ಕುಟುಂಬಕ್ಕೂ ಒಳ್ಳೇದಾಗ್ತದೆ, ಸಮಾಜಕ್ಕೂ ಒಳ್ಳೇದಾಗ್ತದೆ ಅಂತಂತಂದ್ರು. ಆ ರೀತಿಯಾಗಿ ನಾವು ನೋಡ್ಕೊ ಬಂದಾಗ ಮೊದಲು ಹೋಗಿ ನೀವೇ ಹೋಗಿ ಇಂತಲ್ಲಿ ಹೋಗ್ರಿ, ಹೋಗಿ ಅದಕ್ಕೆ ತಯಾರಿಕೆಗೆ ಹೇಳಿ ಬರ್ರಿ ಅಂತ ಹೇಳಿದ್ರು ನರೇಂದ್ರ ಸ್ವಾಮಿಗಳು. ಅವರು ದೇವಿಯ ಉಪಾಸಕರು, ಬಹಳ ಪಂಡಿತರು, ಅವರಲ್ಲಿ ಕೊಟ್ಟು ಬರ್ರಿ ಅಂತಂದ್ರು. ನಾವು ಅವರಲ್ಲಿ ಕೊಟ್ಟು ಬಂದ್ವಿ. ಅದು ತರಬೇಕಾದ್ರೆ ನಾನೇ ಬರ್ತೀನಿ, ತಾವೇ ಬಂದು ಬರ್ತೀವಿ ಅಂತಂದ್ರು. ಆ ಶ್ರೀಗಳು ಬಂದು ನಮ್ಮ ಜೊತೆ ಬಂದು ಅಲ್ಲಿ ಅಲ್ಲಿಂದ ಒಂದು ಅದ್ದೂರಿ ಕಾರ್ಯಕ್ರಮ ಅಲ್ಲಿ ಅಲ್ಲ ಅವ್ರಿಗೆಲ್ಲ ಇದು ಕೊಟ್ಟು ಆ, ಕಾರ್ಯಕ್ರಮ ನಡೆಸಿಕೊಟ್ಟು ಅಲ್ಲಿಂದ ನಾವು ಮತ್ತೆ ಮರಳಿ ಇದಕ್ಕೆ ಬಂದ್ವಿ, ಮಠಕ್ಕೆ ಬಂದ್ವಿ. ಅವಾಗ ಅಲ್ಲೊಂದು ವಿಚಿತ್ರ ಘಟನೆ ನಡೀತು. ಅವ್ರು ಅಮರ್ನಾಥ್ ಹೋದವರು ಗಂಗಾತೀರ್ಥ ತಗೊಂಡು ಬಂದಿದ್ರು. ಅದನ್ನು ಸ್ವಾಮೀಜಿಯವ್ರಿಗೆ ಅರ್ಪಣೆ ಮಾಡ್ಲಿಕ್ಕೆ. ಅವರು ಸ್ವಾಮೀಜಿಯವರು ಅಂದ್ರೆ ನೋಡ್ರಿ ಎಂತ ಪುಣ್ಯ ಇದೆ ನಿಮ್ದು. ಸ್ವಾಮೀಜಿಯವರು ಹೇಳಿದ್ರು ಇದನ್ನ ಅವ್ರಿಗೆ ಅರ್ಪಣೆ ಮಾಡ್ರಿ. ಅವರು ನಾವೀಗ ಅವ್ರು ಸ್ಥಾಪನೆ ಮಾಡ್ಲಿಕ್ಕೆ ಹೊರಟಿದ್ದಾರೆ ತಮ್ಮ ದೇವಸ್ಥಾನದೊಳಗೆ ಶ್ರೀಚಕ್ರವನ್ನ, ಇದರಿಂದ ಅಭಿಷೇಕ ಮಾಡಿ ಅವರು ಆ, ಸ್ಥಾಪನೆ ಮಾಡ್ಲಿ ಅಂತಂತ. ಅದನ್ನ ಇವತ್ತು ನಾವು ಕುಂಭಾಭಿಷೇಕ ನೋಡಿದ್ವಿ. ಆ, ತಾಯಿ ಜಗನ್ಮಾತೆ ಮುಂದೆ ಶ್ರೀಚಕ್ರದ ಪ್ರತಿಷ್ಠಾಪನೆಯನ್ನ ಕಣ್ತುಂಬಿಕೊಂಡ್ವಿ. ಅದರಿಂದ ಎಲ್ಲರಿಗೂ ನಮಗಾಗ ಅಷ್ಟೇ ಅಲ್ಲ, ಇಡೀ ಸಮಾಜಕ್ಕೆ ಒಳ್ಳೇದಾಗಲಿ ಅಂತ ಕೇಳ್ಕೊಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಧನ್ಯವಾದ. ಈಗ ಎಲ್ಲರೂ ಪ್ರಸಾದಕ್ಕೆ ಹೋಗಬೇಕು. ಪ್ರಸಾದದ ಸಮಯ, ಆಮೇಲೆ ಪೂಜೆ ಇರ್ತದೆ. ತಾವೆಲ್ಲರೂ ಬಂದು.
ಇಲ್ಲಿ ಕಾರ್ಯಕ್ರಮ ಮುಗಿದ ನಂತರ ಮಹಾಪ್ರಸಾದ ಆಗ್ತದ. ಆ, ಗುರುಗಳು ಪ್ರಸಾದ ಸೇವಿಸಿದ ನಂತರ ನಮ್ಮ ಮನೆಗೆ ಬರಮಾಡಿಕೊಳ್ತಾ ಇದ್ದೀವಿ. ಅಲ್ಲಿ ಪಾದ ಪೂಜೆ ನಡೀತದೆ. ಎಲ್ಲ ಆ, ಹಿರಿಯರು ಮತ್ತು ಬೋರ್ಡ್ ಆಫ್ ಡೈರೆಕ್ಟರ್ಸು, ಮಹಿಳಾ ಮಂಡಳದ ಅಧ್ಯಕ್ಷರು ಮತ್ತು ಯುವ ಸಂಘಟನೆಯ ಅಧ್ಯಕ್ಷರು ಎಲ್ಲರೂ ಅಲ್ಲಿ ಹಾಜರಿರಬೇಕು ಪಾದ ಪೂಜೆಗೆ. ಅದೇ ರೀತಿಯಾಗಿ.